ನಮಸ್ಕಾರ ಸ್ನೇಹಿತರೆ, Learning World ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಂಡಿದ್ದೀವಿ. ಇವತ್ತು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಾಗಾದರೆ ಸಂಸ್ಕೃತ ಸಂಧಿ ಅಂದ್ರೇನು? ನಮ್ಮ ಕನ್ನಡ ಭಾಷೆಯಲ್ಲಿ ಸಾವಿರಾರು ಸಂಸ್ಕೃತ ಪದಗಳಿವೆ. ಅವು ಪರಸ್ಪರ ಸೇರಿ ಸಂಧಿಯಾದರೆ ಅದು ಸಂಸ್ಕೃತ ಸಂಧಿ. ಇದರಲ್ಲಿ ಕೂಡ ನಾವು ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಹೇಳಿ ಡಿವೈಡ್ ಮಾಡ್ತೀವಿ. ಹಾಗಾದರೆ ಸಂಸ್ಕೃತ ಸ್ವರ ಸಂಧಿಯಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಬರುತ್ತವೆ. ಅದೇ ರೀತಿ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಜಸ್ತ್ವ ಸಂಧಿ, ಕ್ಷುತ್ವ ಸಂಧಿ, ಅನುನಾಸಿಕ ಸಂಧಿ ಬರುತ್ತವೆ. ಈಗ ಒಂದೊಂದಾಗಿ ತಿಳಿದುಕೊಳ್ಳೋಣ. ಸಂಸ್ಕೃತ ಸ್ವರ ಸಂಧಿಯಲ್ಲಿ ಮೊದಲನೆಯದಾಗಿ ಬರುವುದು ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಅಂದ್ರೇನು? ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವುಗಳ ಸ್ಥಾನದಲ್ಲಿ ಅದೇ ಸ್ವರದ ದೀರ್ಘ ಸ್ವರವು ಆದೇಶವಾಗಿ ಬರುವುದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆ, ದೇವ ಪ್ಲಸ್ ಅಸುರ ದೇವಾಸುರ, ಸುರ ಪ್ಲಸ್ ಅಸುರ ಸುರಾಸುರ. ಇಲ್ಲಿ ಎರಡು ಅಸ್ವರಗಳ ಬದಲಿಗೆ ಅದೇ ಸ್ವರದ ದೀರ್ಘ ಸ್ವರ ಆ ಬಂದಿದೆ. ಇನ್ನು ಉದಾಹರಣೆ ನೋಡೋದಾದರೆ ಮಹಾ ಪ್ಲಸ್ ಆತ್ಮ ಮಹಾತ್ಮ, ವಧು ಪ್ಲಸ್ ಉಪ ಉಪೇತ ವಧುಪೇತ, ಗಿರಿ ಪ್ಲಸ್ ಈಶ ಗಿರೀಶ. ಹೀಗೆ ಅನೇಕ ಉದಾಹರಣೆಗಳನ್ನು ನಾವು ನೋಡ್ಬೋದು. ಈಗ ಸಂಸ್ಕೃತ ಸ್ವರಸಂಧಿಯ ಎರಡನೇ ಸಂಧಿ ಗುಣಸಂಧಿ. ಇಲ್ಲಿ ಸಂಧಿಯಾಗುವಾಗ ಪೂರ್ವ ಪದದಲ್ಲಿ ಅ ಆ ಸ್ವರಗಳದ್ದು ಉತ್ತರ ಪದದಲ್ಲಿ ಇ ಈ ಸ್ವರಗಳು ಬಂದರೆ ಎ ಸ್ವರವು, ಉ ಊ ಸ್ವರಗಳು ಬಂದರೆ ಓ ಸ್ವರವು, ರು ಸ್ವರ ಬಂದರೆ ಅರ್ಕಾರವು ಆದೇಶವಾಗಿ ಬರುವುದನ್ನು ಏನಂತ ಕರಿತೀವಿ? ಗುಣಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಮಹಾ ಪ್ಲಸ್ ಋಷಿ ಮಹರ್ಷಿ. ಪೂರ್ವ ಪದದಲ್ಲಿ ಅಸ್ವರ, ಉತ್ತರ ಪದದಲ್ಲಿ ರು ಸ್ವರ ಬಂದಿದೆ. ಇದಕ್ಕೆ ಸಂಧಿ ಪದ ಆದಾಗ ಅರ್ಕಾರ ಆದೇಶವಾಗಿ ಬಂದಿದೆ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಇಲ್ಲಿ ಕೂಡ ಅಕಾರಕ್ಕೆ ಓಕಾರ ಓಕಾರ ಆದೇಶವಾಗಿ ಬಂದಿದೆ. ಮಹಾ ಪ್ಲಸ್ ಈಶ ಮಹೇಶ. ಇಲ್ಲಿ ಅ ಮತ್ತು ಈಕಾರಕ್ಕೆ ಏಕಾರ ಆದೇಶವಾಗಿ ಬಂದಿದೆ. ಇದನ್ನು ನಾವು ಗುಣಸಂಧಿ ಎಂದು ಕರೆಯುತ್ತೇವೆ. ಅದೇ ರೀತಿ ಸಂಸ್ಕೃತ ಸ್ವರ ಸಂಧಿಯ ಮೂರನೇ ಸಂಧಿ ವೃದ್ಧಿ ಸಂಧಿ. ಇಲ್ಲಿ ಸಂಧಿಯಾಗುವಾಗ ಪೂರ್ವ ಪದದಲ್ಲಿ ಅ ಆ ಸ್ವರಗಳಿದ್ದು ಉತ್ತರ ಪದದಲ್ಲಿ ಎ ಐ ಸ್ವರಗಳು ಬಂದರೆ ಐ ಸ್ವರವು, ಓ ಔ ಸ್ವರಗಳು ಬಂದರೆ ಔ ಸ್ವರವು ಆದೇಶವಾಗಿ ಬರುವುದನ್ನು ವೃದ್ಧಿ ಸಂಧಿ ಎಂದು ಕರೆಯುವರು.
ಉದಾಹರಣೆಗೆ ಏಕ ಪ್ಲಸ್ ಏಕ ಏಕೈಕ. ಪೂರ್ವ ಪದದಲ್ಲಿ ಅ, ಉತ್ತರ ಪದದಲ್ಲಿ ಎ ಇದ್ದಾಗ ಐ ಬಂದಿದೆ. ವನ ಪ್ಲಸ್ ಔಷಧಿ ವನೌಷಧಿ. ಪೂರ್ವ ಪದದಲ್ಲಿ ಅ, ಉತ್ತರ ಪದದಲ್ಲಿ ಔ ಇದ್ದಾಗ ಔ ಬಂದಿದೆ. ನೆಕ್ಸ್ಟ್ ಇವಾಗ ಸಂಸ್ಕೃತ ಸ್ವರಸಂಧಿಯ ಕೊನೆಯ ಸಂಧಿ ಯಣ್ ಸಂಧಿ. ಇಲ್ಲಿ ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಇ ಈ ಸ್ವರಗಳಿಗೆ ಯಕಾರವು, ಉ ಊ ಸ್ವರಗಳಿಗೆ ವಕಾರವು, ರು ಸ್ವರಗಳಿಗೆ ರಕಾರವು ಆದೇಶ ಆಗಿ ಬರುವುದಕ್ಕೆ ಎಣ್ ಸಂಧಿ ಎಂದು ಕರೆಯುವರು. ಈ ಎಣ್ ಸಂಧಿಯಲ್ಲಿ ಸಂಧಿ ಪದ ಯಾವಾಗಲೂ ಒತ್ತಕ್ಷರವಾಗಿರ್ತದೆ. ಏನಾಗಿರ್ತದೆ? ಒತ್ತಕ್ಷರವಾಗಿರುತ್ತವೆ. ಉದಾಹರಣೆಗೆ ಅತಿ ಪ್ಲಸ್ ಅವಸರ ಅತ್ಯವಸರ. ಇಲ್ಲಿ ಪೂರ್ವ ಪದದ ಇ ಉತ್ತರ ಪದದಲ್ಲಿ ಅ ಇದ್ದಾಗ ಯ ಬಂದಿದೆ. ಮನು ಪ್ಲಸ್ ಅಂತರ ಮನ್ವಂತರ. ಪೂರ್ವ ಪದದಲ್ಲಿ ಉ ಇದ್ದಾಗ ಉತ್ತರ ಪದದಲ್ಲಿ ಅ ಇದ್ದಾಗ ಏನು ಬಂದದ? ವ ಬಂದದ. ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ. ಪೂರ್ವ ಪದದಲ್ಲಿ ರ ರು ಇದ್ದಾಗ ಉತ್ತರ ಪದದಲ್ಲಿ ಆ ಇದ್ದಾಗ ರ ಬಂದಿದೆ. ಈ ರೀತಿ ಅನೇಕ ಉದಾಹರಣೆಗಳನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಇವಾಗ ಸಂಸ್ಕೃತ ವ್ಯಂಜನ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಮೊದಲನೆಯ ಸಂಧಿ ಜಸ್ತ್ವ ಸಂಧಿ. ಹಾಗಾದರೆ ಜಸ್ತ್ವ ಸಂಧಿ ಎಂದರೇನು? ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಅಕ್ಷರವು ಕ, ಚ, ಟ, ತ, ಪ ಆಗಿದ್ದರೆ ಅದರ ಬದಲಾಗಿ ಗ, ಜ, ಡ, ದ, ಬ ವ್ಯಂಜನಗಳು ಆದೇಶವಾಗಿ ಬರುವುದನ್ನು ಜಸ್ತ್ವ ಸಂಧಿ ಎಂದು ಕರೆಯುವರು. ಜಸ್ತ್ವ ಸಂಧಿಯಲ್ಲಿ ಪೂರ್ವಪದದ ಕೊನೆಯ ಅಕ್ಷರ ಯಾವಾಗಲೂ ವ್ಯಂಜನವಾಗಿರುತ್ತದೆ. ಉದಾಹರಣೆ ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಇಲ್ಲಿ ಪೂರ್ವ ಪದದಲ್ಲಿರುವ ಕ ಬದಲಿಗೆ ಗ ವ್ಯಂಜನ ಬಂದಿದೆ. ಅಚ್ ಪ್ಲಸ್ ಅಂತ ಅಜಂತ, ಷಟ್ ಪ್ಲಸ್ ಆನನ ಷಡಾನನ, ಅಪ್ ಪ್ಲಸ್ ಧಿ ಅಬ್ಧಿ. ಹೀಗೆ ಕ, ಚ, ಟ, ತ, ಪಗಳಿಗೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬರುವುದೇ ಜಸ್ತ್ವ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿಯ ಎರಡನೇ ಸಂಧಿ ಷುತ್ವ ಸಂಧಿ. ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಸಕಾರಗಳಿಗೆ ಶಕಾರ, ತ ವರ್ಗದ ತ, ಥ, ದ, ಧ, ನ ವ್ಯಂಜನಗಳ ಬದಲಿಗೆ ಚ ವರ್ಗದ ಚ, ಛ, ಜ, ಝ, ಞ ವ್ಯಂಜನಗಳು ಆದೇಶವಾಗಿ ಬರುವುದಕ್ಕೆ ಷುತ್ವ ಸಂಧಿ ಎಂದು ಕರೆಯುವರು. ಉದಾಹರಣೆಯನ್ನು ಗಮನಿಸೋಣ.
ಪಯಸ್ ಪ್ಲಸ್ ಶಯನ, ಪಯಶ್ಶಯನ. ಪೂರ್ವ ಪದದಲ್ಲಿರುವ ಶಕಾರದ ಬದಲಿಗೆ ಶಕಾರ ಬಂದಿದೆ. ಶರತ್ ಪ್ಲಸ್ ಚಂದ್ರ, ಶರತ್ಚಂದ್ರ. ಪೂರ್ವ ಪದದಲ್ಲಿರುವ ತ ಬದಲಿಗೆ ಚ ವ್ಯಂಜನ ಬಂದಿದೆ. ಜಗತ್ ಪ್ಲಸ್ ಜ್ಯೋತಿ, ಜಗಜ್ಯೋತಿ. ಇಲ್ಲಿ ಪೂರ್ವ ಪದದಲ್ಲಿರುವ ತ ಬದಲಿಗೆ ಜ ವ್ಯಂಜನ ಬಂದಿದೆ. ಹೀಗೆ ತ ವರ್ಗಕ್ಕೆ ಚ ವರ್ಗ ಆದೇಶವಾಗಿ ಬರುವುದನ್ನು ಷತ್ವ ಸಂಧಿ ಎಂದು ಕರೆಯುತ್ತೇವೆ. ಅದೇ ರೀತಿ ಕೊನೆಯದಾಗಿ ಸಂಸ್ಕೃತ ವ್ಯಂಜನ ಸಂಧಿಯ ಅನುನಾಸಿಕ ಸಂಧಿ. ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪಗಳಿಗೆ ಅನುನಾಸಿಕಗಳಾದ ನ, ಯ, ಣ, ನ, ಮಗಳು ಆದೇಶವಾಗಿ ಬರುವುದಕ್ಕೆ ಅನುನಾಸಿಕ ಸಂಧಿ ಎಂದು ಕರೆಯುವರು. ಉದಾಹರಣೆ, ಷಟ್ ಪ್ಲಸ್ ಮುಖ, ಷಣ್ಮುಖ. ಇಲ್ಲಿ ಪೂರ್ವ ಪದದಲ್ಲಿರುವ ಟ ಬದಲಿಗೆ ಣ ವ್ಯಂಜನ ಬಂದಿದೆ. ತತ್ ಪ್ಲಸ್ ಮಯ, ತನ್ಮಯ. ಇಲ್ಲಿ ಪೂರ್ವ ಪದದಲ್ಲಿರುವ ತ ಬದಲಿಗೆ ಮ ವ್ಯಂಜನ ಬಂದಿದೆ. ಇದನ್ನೇ ನಾವು ಅನುನಾಸಿಕ ಸಂಧಿ ಎನ್ನುತ್ತೇವೆ.